ಬಂಧು ಮಿತ್ರರೇ, ನಿಮಗೆಲ್ಲರಿಗೂ ಕೂಡ ನಮಸ್ಕಾರ. ನೋಡಿ, ನೀವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರೋದು ಕರ್ನಾಟಕದಲ್ಲಿ ನಡೆದಿರುವಂತಹ ಬೈ ಎಲೆಕ್ಷನ್ ರಿಸಲ್ಟ್ಗಾಗಿ. 23ನೇ ತಾರೀಕನ್ನ ನೀವೆಲ್ಲರೂ ಕೂಡ ಕಾಯ್ತಿದ್ದೀರಾ. ಶಿಗ್ಗಾವಿ ಸವಣೂರು ಕ್ಷೇತ್ರ, ಸಂಡೂರು ಕ್ಷೇತ್ರ ಮತ್ತೆ ಚನ್ನಪಟ್ಟಣ ಕ್ಷೇತ್ರ, ಈ ಮೂರು ಕ್ಷೇತ್ರದಲ್ಲೂ ಕೂಡ ಬೈ ಎಲೆಕ್ಷನ್ ಚುನಾವಣೆ ಈಗಾಗಲೇ ನಡೆದಿರುವಂಥದ್ದು. ಚುನಾವಣೆಯ ಬಳಿಕ ಯಾರು ಗೆಲ್ಲಬಹುದು, ಯಾರು ಗೆಲುವು ಖಚಿತ ಅನ್ನುವಂಥದ್ದು ಟ್ರೆಂಡ್ ಈಗ ಬದಲಾಗಿರುವಂಥದ್ದು. ಸೊ ಬನ್ನಿ, ಚುನಾವಣೆಗೂ ಮುಂಚೆ ಯಾರ ಗೆಲುವಿನ ಟ್ರೆಂಡ್ ಇತ್ತು, ಚುನಾವಣೆಯ ನಂತರ ಯಾರ ಗೆಲುವಿನ ಟ್ರೆಂಡ್ ಚೇಂಜ್ ಆಗಿದೆ, ಬದಲಾಗಿದೆ, ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ನಾವೀಗ ಶಿಗ್ಗಾವಿ ಸವಣೂರು ಕ್ಷೇತ್ರಕ್ಕೆ ಹೋಗೋಣ. ಸ್ನೇಹಿತರೆ, ಶಿಗ್ಗಾವಿ ಸವಣೂರು ಕ್ಷೇತ್ರ, ಈ ಕ್ಷೇತ್ರ ಬಹಳ ಪ್ರಮುಖವಾದಂಥ ಕ್ಷೇತ್ರ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು MLA ಆಗಿರ್ತಾರೆ. ಯಾವಾಗ MP ಚುನಾವಣೆ ಬರುತ್ತೆ, ಅದಾದ ಬಳಿಕ ರಾಜೀನಾಮೆಯನ್ನು ಕೊಟ್ಟು MP ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಹಾವೇರಿ ಗದಗ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಿದಂಥ ಬಳಿಕ ಗೆಲುವಿನ ಬಳಿಕ ಅವರು MP ಆಗ್ತಾರೆ. ಅದಾದ ಮೇಲೆ ಖಾಲಿ ಉಳಿಯುತ್ತೆ ಕ್ಷೇತ್ರ, ಶಿಗ್ಗಾವಿ ಸವಣೂರು ಕ್ಷೇತ್ರ ಖಾಲಿ ಉಳಿಯುತ್ತೆ. ಇದೆಲ್ಲರಿಗೂ ಕೂಡ ಈ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ ಇರಲಿ. ಆದರೆ ಶಿಗ್ಗಾವಿ ಸವಣೂರು ಕ್ಷೇತ್ರಕ್ಕೆ ಯಾರು ಸ್ಪರ್ಧೆ ಮಾಡಬೇಕು? ಕಾಂಗ್ರೆಸ್ನಿಂದ ಅಜ್ಜಂಪೀರ್ ಖಾದ್ರಿ ಅಂತ ಹೇಳಲಾಗ್ತಿತ್ತು, ಆದರೆ ಸಿಗಲಿಲ್ಲ. ಯಾಸಿರ್ ಖಾನ್ ಪಠಣ್ಗೆ ಟಿಕೆಟ್ ಸಿಕ್ತು. ಇನ್ನು ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ದೊಡ್ಡ ಕುತೂಹಲ ಇತ್ತು, ಅದಕ್ಕೂ ಕೂಡ ಉತ್ತರ ಸಿಕ್ತು. ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಯವರಿಗೆ ಟಿಕೆಟ್ ಸಿಗುತ್ತೆ. ಅಲ್ಲೂ ಸ್ವಲ್ಪ ಕಾಂಟ್ರವರ್ಸಿ ಆಗುತ್ತೆ, ಫ್ಯಾಮಿಲಿ ರಾಜಕಾರಣ, ಕುಟುಂಬ ರಾಜಕಾರಣ, ಮಗನಿಗೆ ಕೊಟ್ಟರು ಅನ್ನುವಂಥ ಲೆಕ್ಕಾಚಾರ. ಸೊ ಇರಲಿ, ಒಟ್ಟಲ್ಲಿ ಚುನಾವಣೆ ಆಗಿದೆ, ಯಾರು ಗೆಲ್ತಾರೆ ಅನ್ನುವಂಥ ಟ್ರೆಂಡ್. ಚುನಾವಣೆಯ ಮುಂಚಿತವಾದಂಥ ಟ್ರೆಂಡ್ ಇದ್ದಂಥದ್ದು ಭರತ್ ಬೊಮ್ಮಾಯಿ ಗೆಲ್ತಾರೆ ಅಂತ ಹೇಳಿ. ಭರತ್ ಬೊಮ್ಮಾಯಿ ಆದಷ್ಟು ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ, ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಜನರ ಬಾಯಲ್ಲಿ ಕೇಳಿ ಬರ್ತಾ ಇತ್ತು. ಸೊ ಜನರೇ ಹೇಳುವಂತೆ ಭರತ್ ಬೊಮ್ಮಾಯಿ ಗೆಲ್ತಾರೆ ಅಂತ. ಆದರೆ ಚುನಾವಣೆಯ ನಂತರ ಟ್ರೆಂಡ್ ಚೇಂಜ್ ಆಯ್ತಾ ಅಲ್ಲಿ ಶಿಗ್ಗಾವಿ ಸವಣೂರು ಕ್ಷೇತ್ರದಲ್ಲಿ? ಚುನಾವಣೆಯ ನಂತರ ಟ್ರೆಂಡ್ ಚೇಂಜ್ ಆಯ್ತಾ? ಅದನ್ನ ನಿಮಗೆ ತಕ್ಕನಾದಂಥ ಉತ್ತರವನ್ನ ಕೊಡಬೇಕಂತಂದ್ರೆ ಚುನಾವಣೆಯ ನಂತರ ಸ್ವಲ್ಪ ಟ್ರೆಂಡ್ ಚೇಂಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಚುನಾವಣೆಗೂ ಮುಂಚೆ 80% ಭರತ್ ಬೊಮ್ಮಾಯಿ ಗೆಲ್ತಾರೆ, 20% ಯಾಸಿರ್ ಖಾನ್ ಪಠಾಣ್ ಅನ್ನುವಂಥ ಲೆಕ್ಕಾಚಾರ ಇತ್ತು. ಆದ್ರೆ ಚುನಾವಣೆಯ ನಂತರ ಅಲ್ಲಿ ಪರ್ಸೆಂಟೇಜ್ ವೈಸ್ ಕಮ್ಮಿ ಆಗಿರುವಂಥದ್ದು. ಅಂದ್ರೆ 60% ಭರತ್ ಬೊಮ್ಮಾಯಿ ಗೆಲ್ತಾರೆ, 40% ಯಾಸಿರ್ ಖಾನ್ ಪಠಾಣ್ಗೆ ಹೋಗಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು 20%ರಷ್ಟು ಕಡಿಮೆ ಆಗಿರುವಂಥದ್ದು ಟ್ರೆಂಡು. ಸೊ ಇದು ಏನು ಹೇಳ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭರತ್ ಬೊಮ್ಮಾಯಿಗೆ ಮೈನಸ್ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ನಿಮಗೆ ಶಿಗ್ಗಾವಿ ಸವಣೂರು ಕ್ಷೇತ್ರದ ಭಾಗದಲ್ಲಿ ಜನ ಹೇಳ್ತಿರುವಂಥದ್ದು, ನಾನು ಆ ಭಾಗಗಳಲ್ಲಿ ಓಡಾಡಿದಂಥ ಸಂದರ್ಭದಲ್ಲಿ, ಅಲ್ಲಿನ ಜನರನ್ನ ವಿಚಾರಿಸಿದಂಥ ಸಂದರ್ಭದಲ್ಲಿ, ಒಂದು ಅರಳಿಕಟ್ಟೆಗೆ ಹೋಗಿ ಕೂತ್ಕೊಂಡು ಅಥವಾ ಗ್ರಾಮಾಂತರ ಭಾಗದಲ್ಲೋ ಅಥವಾ ನಗರ ಪ್ರದೇಶದಲ್ಲೋ ನಾನು ಆ ಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ, ಅಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಟ್ರೆಂಡ್ ಈ ರೀತಿಯಾಗಿ ಬದಲಾಗಿರುವಂಥದ್ದು ಆಫ್ಟರ್ ಎಲೆಕ್ಷನ್. ಇನ್ನು ಸಂಡೂರಿನಲ್ಲೂ ಕೂಡ ಉಪಚುನಾವಣೆ ನಡೆದಿರುವಂಥದ್ದು. ಇಲ್ಲಿ ನಿಮಗೆ ಬಹಳ ಪ್ರಮುಖವಾಗಿ ಇಲ್ಲಿ ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ತುಕಾರಾಮ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ರೆ, ಬಿಜೆಪಿಯಿಂದ ಈ ಬಾರಿಯೂ ಕೂಡ ಬಂಗಾರು ಹನುಮಂತ ಅವರು ಸ್ಪರ್ಧೆಯನ್ನು ಮಾಡ್ತಿರುವಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಏನಾಗಿದೆ? ಕಳೆದ 25ರಿಂದ 30 ವರ್ಷಗಳಿಂದ ಕೂಡ ಕಾಂಗ್ರೆಸ್ ಅಂದ್ರೆ ಬಿಜೆಪಿಯಲ್ಲಿ ಗೆದ್ದಿರೋ ಇತಿಹಾಸನೇ ಇಲ್ಲ. ಸೊ ಹಾಗಾಗಿ ಇತಿಹಾಸ ಮರುಕಳಿಸುತ್ತಾ, ಇತಿಹಾಸ ಸೃಷ್ಟಿಸುತ್ತಾ ಅನ್ನುವಂಥದ್ದೇ ಪ್ರಶ್ನೆ ಈಗ. ಸೊ ನಿಮಗೆ ಸಂಡೂರಿನಲ್ಲಿ ಚುನಾವಣೆಗೂ ಮುಂಚೆ ಇದ್ದಂಥದ್ದು ಅನ್ನಪೂರ್ಣ ತುಕಾರಾಮ್ ಅಂದ್ರೆ ಕಾಂಗ್ರೆಸ್ಸೇ ಗೆಲುವು ಅನ್ನೋ ಲೆಕ್ಕಾಚಾರ. ಕಾರಣ ಇದುವರೆಗೂ ಕೂಡ ಬಿಜೆಪಿಯಲ್ಲಿ ಜಮ್ಮಯ್ಯ ದಪ್ಪಯ್ಯ ಅಂದ್ರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಹಾಗಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಚುನಾವಣೆಯ ಮುಂಚಿತ ಅಂದ್ರೆ ಚುನಾವಣೆ ಪೂರ್ವ ವರದಿ ಏನಿತ್ತು ಅಂತಂದ್ರೆ, ಚುನಾವಣೆ ಪೂರ್ವ ಸರ್ವೆ ಏನಿತ್ತು ಅಂತಂದ್ರೆ, ಜನಗಳಲ್ಲಿ ಬರ್ತಾ ಇದ್ದಂಥ ಮಾತು ಅಲ್ಲಿ ಅನ್ನಪೂರ್ಣ ತುಕಾರಾಮೇ ಗೆಲುವನ್ನು ಸಾಧಿಸ್ತಾರೆ 100ಕ್ಕೆ 100ರಷ್ಟು ಅಂತೇಳಿ. ಅದು ಚುನಾವಣೆಯ ನಂತರ ಬದಲಾಗಿರುವಂಥ ಟ್ರೆಂಡ್ ಏನಪ್ಪಾ ಅಂತಂದ್ರೆ, ನಿಜವಾಗ್ಲೂ ಕೂಡ ಸಂಡೂರಿನಲ್ಲಿ ಸ್ವಲ್ಪವೂ ಕೂಡ ಅಭಿವೃದ್ಧಿ ಕಾಣಿಲ್ಲ, ಅಭಿವೃದ್ಧಿ ಸಂಪೂರ್ಣ ಶೂನ್ಯ. ಅಭಿವೃದ್ಧಿ ಕುಂಠಿತ ಅಲ್ಲ, ಶೂನ್ಯ. ಅಲ್ಲಿ ಡಾಂಬಾರು ರಸ್ತೆಗಳು ಬಿಟ್ಟರೆ ಬೇರೆ ಯಾವುದು ಕೂಡ ಚೆನ್ನಾಗಿಲ್ಲ. ಡಾಂಬಾರು ರಸ್ತೆಗಳು ಯಾಕೆ ಚೆನ್ನಾಗಿದೆ? ಅಲ್ಲಿ ಮೈನಿಂಗ್ ನಡೆಯುತ್ತೆ, ಸಂಪೂರ್ಣವಾದಂಥದ್ದು ಮೈನಿಂಗ್ ಅಡ್ಡ. ಸೊ ಹಾಗಾಗಿ ಅಲ್ಲಿ ಡಾಂಬಾರು ರಸ್ತೆಗಳು ಬಿಟ್ಟರೆ ಚೆನ್ನಾಗಿರ್ಲೇಬೇಕು, ಬೇರೆ ವಿಧಿ ಇಲ್ಲ, ಚೆನ್ನಾಗಿರ್ಲೇಬೇಕು. ಚೆನ್ನಾಗಿಲ್ಲ ಅಂತಂದ್ರೆ ದೊಡ್ಡ ಸಮಸ್ಯೆನೇ ಉಂಟಾಗುತ್ತೆ, ಅಂದ್ರೆ ಬಿಸ್ನೆಸ್ಸೇ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಚೆನ್ನಾಗಿದೆ. ಅದು ಬಿಟ್ಟರೆ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳು ಕೂಡ ಅಲ್ಲಿ ಕೇಳಿ ಬರ್ತಾ ಇರೋದ್ರಿಂದ, 25 ವರ್ಷದಿಂದ ಏನು ಕಿತ್ತು ಗುಡ್ಡೆ ಹಾಕಿಲ್ಲ ಕಾಂಗ್ರೆಸ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ಈ ಬಾರಿ ಬಂಗಾರು ಹನುಮಂತ ಅವರು ಗೆಲ್ಲುವ ಮುಖಾಂತರ ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ ಅನ್ನುವಂಥದ್ದು ಚುನಾವಣಾ ನಂತರದ ವರದಿ, ಅಂದ್ರೆ ಜನಗಳಲ್ಲಿ ನಾನು ಕೇಳಿದಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಇನ್ನು ಮೂರನೇದಾಗಿ ಬಹಳ ಪ್ರಮುಖವಾಗಿ ಎಲ್ಲರೂ ಕೂಡ ಕಾತರದಿಂದ, ಅಂದ್ರೆ ಇಡೀ ಇಂಡಿಯಾದಲ್ಲೇ ಸದ್ದು ಮಾಡಿದಂಥ ಕ್ಷೇತ್ರ ಅಂದ್ರೆ ಅದು ಚನ್ನಪಟ್ಟಣ. ಈ ಬಾರಿ ಚನ್ನಪಟ್ಟಣದ ಪಟ್ಟ ಯಾರಿಗೆ ಅನ್ನುವಂಥ, ಬೊಂಬೆ ನಾಡಿನ ಗೊಂಬೆ ಯಾರಾಗ್ತಾರೆ ಅನ್ನುವಂಥದ್ದೇ ಪ್ರಶ್ನೆ ಈಗ. ಸೊ ಹಾಗಾಗಿ ಇಲ್ಲಿ NDA ಅಂದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಜಿಗಿದಂತಹ CP Yogeshwar ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಸೊ ನಿಮ್ಗೆಲ್ರಿಗೂ ಕೂಡ ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದೆ, ನಿಮಗೆ ಬಹಳ ಪ್ರಮುಖವಾಗಿ ಚುನಾವಣೆ ಪೂರ್ವ ಮತ್ತು ಚುನಾವಣೆ ನಂತರದ ವರದಿಗಳು ಸಾಕಷ್ಟು ಸಾಕಷ್ಟು ವ್ಯತ್ಯಾಸಗಳನ್ನ ಈ ಒಂದು ಚುನಾವಣೆಯಲ್ಲಿ ಕಂಡಿರುವಂಥದ್ದು, ಈ ಕ್ಷೇತ್ರದಲ್ಲಿ ಕಂಡಿರುವಂಥದ್ದು. ಅದಕ್ಕೆ ನಾನು ಈ ಕ್ಷೇತ್ರವನ್ನು ನಾನು ಕೊನೆಯದಾಗಿ ನಿಮಗೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಬಹಳ ಪ್ರಮುಖವಾಗಿ ಯಾವಾಗ CP Yogeshwar ಅಂದ್ರೆ CP Yogeshwar ನಿಮಗೆ ಒಂದು ಕಸದ ಬುಟ್ಟಿಯ ಚಿಹ್ನೆಯನ್ನು ಇಟ್ಕೊಂಡು ನಿಂತರು ಕೂಡ ಅವರು ಗೆಲ್ತಾರೆ ಅನ್ನುವಂಥ ಮಾತುಗಳು ಚನ್ನಪಟ್ಟಣ ವಲಯದಲ್ಲಿ ಇರುವಂಥದ್ದು. ಸೊ ಇದರ ಬೆನ್ನಲ್ಲೇ CP Yogeshwar ಅವರು ಏನ್ ಮಾಡ್ತಾರೆ, ಬಿಜೆಪಿಯ MLC ಆಗಿರ್ತಾರೆ. ರಾಜೀನಾಮೆ ಕೊಟ್ಟಂತ ಬಳಿಕ ಬಿಜೆಪಿಯಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವ್ರೇನ್ ಮಾಡ್ತಾರೆ, ನೇರವಾಗಿ ಕಾಂಗ್ರೆಸ್ಗೆ ಹೋಗ್ತಾರೆ. ಅವರಿಗೆ ಗೊತ್ತಿರ್ತದೆ ಇಲ್ಲಿ ಮೈತ್ರಿ ಅಭ್ಯರ್ಥಿಗೆ ಟಿಕೆಟ್ ಸಿಗೋದು ಅಂದ್ರೆ ಸ್ವಂತ ಬಿಜೆಪಿಗೆ, ಅಂದ್ರೆ ಬಿಜೆಪಿಗೆ ಸಪರೇಟ್ ಆಗಿ ಟಿಕೆಟ್ ಸಿಗೋದಿಲ್ಲ, ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಂತರೆ ಮಾತ್ರ ಸಿಗುವಂಥದ್ದು. ಅದು JDS ಪಕ್ಷದಿಂದ ಯಾವ್ದಾದ್ರು ನಾಯಕರಿಗೆ ಕೊಡಲಾಗುತ್ತೆ ಅನ್ನುವಂಥದ್ದು ಮಾಹಿತಿ ಯಾವಾಗ ಅವ್ರಿಗೆ ಗೊತ್ತಾಯ್ತೋ ಏಕಾಏಕಿ ಅವರು ಬಿಜೆಪಿಗೆ ರಾಜೀನಾಮೆ ಕೊಡ್ತಾರೆ. MLCಗೆ ರಾಜೀನಾಮೆ ಕೊಟ್ಟು ನೇರವಾಗಿ ಅವರು ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆದುಕೊಂಡು ಸ್ಪರ್ಧೆ ಮಾಡ್ತಾರೆ. ಓಕೆ, ಒಂದಷ್ಟು ಕಾಂಗ್ರೆಸ್ಗೆ ಸೇರೋದಕ್ಕೆ ಒಂದಷ್ಟು ಬೇಜಾರು ಕೂಡ ಆಗುತ್ತೆ ಜನರಿಗೆ. ಆದರೂ ಕೂಡ ಚುನಾವಣೆ ಪೂರ್ವ ಟ್ರೆಂಡಿಂಗ್ ಹೇಗಿತ್ತು ಅಂತಂದ್ರೆ, ಚುನಾವಣೆ ಪೂರ್ವ ಅಲ್ಲಿ CP ಯೋಗೀಶ್ವರರೇ ಗೆಲುವನ್ನ ಸಾಧಿಸ್ತಾರೆ ಅನ್ನುವಂಥದ್ದು ಪಕ್ಕ ಇತ್ತು. ಆದರೆ ಚುನಾವಣಾ ನಂತರದ ವರದಿ ಯಾವ ರೀತಿ ಇದೆ ಅಂತಂದ್ರೆ ಸಂಪೂರ್ಣ ಉಲ್ಟಾ ಆಗೋಗಿದೆ. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ, ಕುಮಾರಸ್ವಾಮಿ ಅವರ ಪುತ್ರ. ಈಗ ಚುನಾವಣೆಯ ನಂತರ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅನ್ನುವಂಥ ಸಂಪೂರ್ಣವಾದಂಥ ವರದಿ, ಅಂದ್ರೆ ಟ್ರೆಂಡ್ ಚೇಂಜ್ ಆಗಿರುವಂಥದ್ದು ಆ ರೀತಿ ಇದೆ. ಸೊ ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಸುಮಾರು, ಅಂದ್ರೆ ಇಲ್ಲಿ ನಿಮಗೆ ನೆಕ್ ಟು ನೆಕ್ ಫೈಟ್ ಇರುತ್ತೆ. ಸುಮಾರು 5,000 ಮತಗಳ ಅಂತರದ ಒಳಗಡೆನೆ ನಿಮಗೆ ಗೆಲುವು ಅಥವಾ ಸೋಲು ಆಗೋದ್ರಿಂದ ಇಲ್ಲಿ ನಿಖಿಲ್ ಕುಮಾರಸ್ವಾಮಿಯೇ ಗೆಲ್ಲೋದು ಅನ್ನುವಂಥ ಟ್ರೆಂಡ್ ಚೇಂಜ್ ಆಗಿರುವಂಥದ್ದು. ಅದಕ್ಕೆ ಕಾರಣ ನಾನಾ ಕಾರಣಗಳಿವೆ. ಒಂದು ಮೊದಲನೇ ಕಾರಣ ನಾನು ಮೊನ್ನೆನೂ ಕೂಡ ಹೇಳ್ತಾ ಇದ್ದೆ, ಜಮೀರ್ ಅಹಮದ್ ಕೊಟ್ಟಂತ ಒಂದು ಅತಿ ದೊಡ್ಡ ಸ್ಟೇಟ್ಮೆಂಟ್ ಇಲ್ಲಿ JDSಗೆ ಒಂದು ರೀತಿಯಲ್ಲಿ ಪ್ಲಸ್ ಆಗಿದೆ. ಅಂದ್ರೆ ಕುಮಾರಸ್ವಾಮಿಯನ್ನ ಕರಿಯ ಅಂತ ಕರೆದದ್ದು ಎಲ್ಲೋ ಒಂದ್ ಕಡೆ ಭಾವನಾತ್ಮಕವಾಗಿ ಹಿಂದೂಗಳ ಮನಸ್ಸಿಗೆ ಮುಟ್ಟಿರುವಂತ ಕಾರಣದಿಂದಾಗಿ ಎಲ್ಲೋ ಒಂದ್ ಕಡೆ ಹಿಂದೂಗಳ ಅತಿ ಹೆಚ್ಚಾದಂಥ ಓಟು ನಿಖಿಲ್ ಕುಮಾರಸ್ವಾಮಿಗೆ ಬಿದ್ದಿರುವಂಥದ್ದು ಅಂತ. ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿಗೂ ಕೂಡ ಮೈನಸ್ ಆಗಿರುವಂಥದ್ದು ಮುಸ್ಲಿಮರ ಮತ ಬೇಡ ಅಂತ ಕುಮಾರಸ್ವಾಮಿ ಹೇಳಿರುವಂಥದ್ದು. ಮುಸ್ಲಿಮರು ಕಳೆದ ಬಾರಿ ಕುಮಾರಸ್ವಾಮಿಗೆ ಮತವನ್ನು ಹಾಕಿದ್ರು, ಈ ಬಾರಿ ಮನಸ್ಸು ಚೇಂಜ್ ಮಾಡಿದ್ದಾರೆ. ಅದೊಂದು ಅವರ ಭಾವನೆಗೆ, ಅವರ ಧರ್ಮದ ಭಾವನೆಗೆ ಧಕ್ಕೆ ತಂದಿದೆಯೋ ಅಥವಾ ಅವರ ಮನಸ್ಸಿಗೆ ನೋವುಂಟು ಮಾಡಿದೆಯೋ, ಈ ಬಾರಿ ಸಂಪೂರ್ಣವಾದಂಥ ಮುಸ್ಲಿಂ ಮತಗಳು ಕಾಂಗ್ರೆಸ್ಗೆ ಹೋಗಿರುವಂಥದ್ದು. ಸೊ ಇವೆಲ್ಲವೂ ಕೂಡ ಲೆಕ್ಕಾಚಾರ ಅದಲು ಬದಲು ಆಗಿರೋದ್ರಿಂದ ಒಂದು 2-3ರಿಂದ 2 ಅಥವಾ 3,000 ಅಥವಾ 5,000ದ ಒಳಗಡೆ ಅಂತರದಲ್ಲಿ ಇಲ್ಲಿ ಗೆಲುವನ್ನು ಸಾಧಿಸೋದ್ರಿಂದ ಯಾರು ಗೆಲ್ತಾರೆ ಅನ್ನುವಂಥ ಕದನ ಕುತೂಹಲ ಖಂಡಿತವಾಗ್ಲೂ ಇದೆ. ಆದ್ರೆ ಟ್ರೆಂಡ್ ಇರುವಂಥದ್ದು ನಿಖಿಲ್ ಕುಮಾರಸ್ವಾಮಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕಾದು ನೋಡೋಣ ಯಾರು ವಿನ್ ಆಗ್ತಾರೆ, ಶಿಗ್ಗಾವಿಲಿ ಯಾರು ಗೆಲ್ತಾರೆ, ಸೊ ಸಂಡೂರಿನಲ್ಲಿ ಯಾರು ಗೆಲ್ತಾರೆ, ಚನ್ನಪಟ್ಟಣದಲ್ಲಿ ಯಾರು ಗೆಲ್ತಾರೆ, ಇವೆಲ್ಲದಕ್ಕೂ ಕೂಡ ನಾವು ಇದೇ ತಿಂಗಳ 23ರಂದು ಕಾಯಲೇಬೇಕಾಗುತ್ತೆ. ಸುಮಾರು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಸರಿಯಾದಂಥ, ನಿಜವಾದಂಥ, ನಿಖರವಾದಂಥ, ಸತ್ಯವಾದಂಥ ಫಲಿತಾಂಶ ಹೊರಬಿದ್ದಿರುತ್ತೆ. ಧನ್ಯವಾದಗಳು ವೀಕ್ಷಕರೇ.